Hi hello welcome back to my YouTube channel. ಇವತ್ತು ಶ್ರೀರಾಮನವಮಿ ಆಗಿರೋದ್ರಿಂದ ಬೇಗನೆ ಎದ್ದು ಬಾಗಿಲೆಲ್ಲ ಒರೆಸಿ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ನೆಕ್ಸ್ಟು ನಾನು ರಂಗೋಲಿ ಬಿಡ್ತಾಯಿದ್ದೀನಿ. ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ನೀವು ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ಕೊತಾ ಇದ್ದರೆ ನೇಚರ್ದು ಸೌಂಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ ಅಂತ. ನಮ್ಮ ಮನೆ ಹತ್ರ ಸನ್ರೈಸ್ ಆಗೋದು, ಚಿಲಿಪಿಲಿ ಎಲ್ಲ ಮಾರ್ನಿಂಗ್ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗು ಟಿಫನ್ಗೆ ದೋಸೆ ಹಾಗೂ ಆಲೂ ಪಲ್ಯ ಹಾಗೂ ಚಟ್ನಿ ಮಾಡಿದ್ದೆ. ಎಲ್ಲರಿಗೂ ತಿಂಡಿ ಕೊಟ್ಟು ನೆಲ ಒರೆಸ್ಕೊಂಡು ಬರ್ತಾಯಿದ್ದೆ. ಪೂಜೆಗೆ ರೆಡಿ ಮಾಡೋಣ ಫಸ್ಟು ಅಂದ್ಬಿಟ್ಟು ನೆಲ ಒರೆಸಿದೆಲ್ಲ ಆದಮೇಲೆ ಸ್ನಾನ ಮಾಡಿ ಫೋಟೋಕ್ಕೆಲ್ಲ ರೆಡಿ ಮಾಡಿ ದೀಪಕ್ಕೆಲ್ಲ ರೆಡಿ ಮಾಡಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ಏನೇ ಕೆಲಸ ಇದ್ದರೂ ವಾರ ದಿವಸ ವಾರ ಮಾಡೋದನ್ನೇ ಮನೆಯ ಲಕ್ಷಣ. ಪೂಜೆ ಮಾಡೋದು ಅಂದರೆ ನನಗೂ ತುಂಬ ಇಷ್ಟ. ನನ್ನ ಮಗಳಂತೂ ದೇವ್ರಿಗೆ ಭಕ್ತಿ ಜಾಸ್ತಿ ಅಂತಲೇ ಹೇಳ್ಬೋದು ನನಗಿಂತ. ಮನೇಲಿ ದೀಪ ಹಚ್ಚೋದ್ರಿಂದ ಮನಸ್ಸಿಗೇನೋ ಒಂಥರ ನೆಮ್ಮದಿ, ಶಾಂತಿ. ನೈವೇದ್ಯಕ್ಕೆ ನಾನಿವತ್ತು ಹೆಸರು ಬೇಳೆ ಮಾಡಿದ್ದೆ. ವಾರದ ದಿವಸ ನಾವೇನು ನೈವೇದ್ಯ ಇಡೋದಿಲ್ಲ, ಆದರೆ ರಾಮನವಮಿ ಆಗಿರೋದ್ರಿಂದ ನೈವೇದ್ಯಕ್ಕೆ ಅಂತ ಹೆಸರು ಬೇಳೆ ಮಾಡಿ ಪೂಜೆಗಿಟ್ಟು ಪೂಜೆ ಮಾಡಿ ಈ ಶ್ರೀರಾಮನವಮಿ ನಮ್ಮ ಮನೇಲಿ ಹೀಗೆ ಆಚರಿಸಿದ್ವಿ. ನಿಮ್ಮ ಮನೇಲಿ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಹನ್ನೆರಡು ಗಂಟೆ ಆಗೋಯಿತು. ಹೊರಟ್ವಿ ಎಲ್ಲರೂ, ಬಿಸಿಲಾಗೋಯ್ತು. ನಮ್ಮ ಅಕ್ಕ ಮತ್ತು ನಮ್ಮ ಮಾಮ ಒಂದು ಗಾಡೀಲಿ ಬರ್ತಾಯಿದ್ರು. ಅವರು ಪೆಟ್ರೋಲ್ ಇಲ್ಲ ಅಂದ್ಕೊಂಡು ಈ ರೂಟ್ಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಾವು ಮುಂದೆ ಹೋಗ್ತೀವಿ ಬನ್ನಿ ಅಂತ ಹೇಳಿ ಮುಂದೆ ಹೊರಟ್ವಿ. ಇದು ನಾವು ಹೋಗ್ತಿರೋ ರೋಡ್ ಬಂದು ಬೆಂಗಳೂರು ದಾಬಸ್ಪೇಟೆ ಗೊರ್ನಹಳ್ಳಿ ಹೋಗೋ ರೋಡ್ ಇದು. ಮೇಯ್ನ್ ರೋಡು ಬೆಂಗಳೂರಿಗೆ ಕನೆಕ್ಟ್ ಆಗೋದೇ ಇದು. ನಾವು ಹೋಗ್ತಿರೋದು ಬಂದು ರಾಮ ದೇವಸ್ಥಾನಕ್ಕೆ. ಇದೇ ರೋಡಲ್ಲಿ ಪಾಲನಹಳ್ಳಿ ಅಂತ ಬರುತ್ತೆ. ಅಲ್ಲಿ ಚಿಕ್ಕ ಪಾಲನಹಳ್ಳಿ ಮತ್ತು ದೊಡ್ಡ ಪಾಲನಹಳ್ಳಿ ಅಂತ ಎರಡು ಬರುತ್ತೆ. ನಾವು ಬಂದು ಚಿಕ್ಕ ಪಾಲನಹಳ್ಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ರಾಮ ದೇವಸ್ಥಾನ ಇದೆ. ಈ ರೋಡಲ್ಲೇ ಶನಿಮಹಾತ್ಮ ದೇವಸ್ಥಾನ ಕೂಡ ಇದೆ. ಇವತ್ತು ಹೋಗೋಕ್ಕಾಗಲಿಲ್ಲ, ಆದ್ದರಿಂದ ಗಾಡೀಲೇ ಕುತ್ಕೊಂಡು ಕೈ ಮುಕ್ಕೊಂಡು ಮುಂದೆ ಬಂದ್ವಿ. ತುಂಬಾ ಬಿಸಿಲಿದೆ, ಆದರೆ ನಮ್ಮ ಊರ ಕಡೆ ಇನ್ನೂ ಮಳೆ ಬಂದಿಲ್ಲ. ಈ ವರ್ಷ ಒಂದು ಮಳೆನೂ ಬಂದಿಲ್ಲ. ಯಾರ್ಯಾರ ಊರಲ್ಲಿ ಮಳೆ ಬಂದಿದೆ ಕಮೆಂಟ್ ಮಾಡಿ. ಹೀಗೆ ಸ್ಟ್ರೈಟ್ ಹೋದರೆ ಬೆಂಗಳೂರು, ಇಲ್ಲಿಂದ ಲೆಫ್ಟ್ ತಗೊಂಡ್ರೆ ಗೊರವನಹಳ್ಳಿ, ಇಲ್ಲಿಂದ ಸಿಕ್ಸ್ ಕಿಲೋಮೀಟರ್ ಇದೆ. ಹಾಗೆ ಮುಂದೆ ಹೋದರೆ ಪಾಲನಹಳ್ಳಿ ಅಂತ ಸಿಗುತ್ತೆ. ಅಲ್ಲಿಂದ ರೈಟ್ ತೊಗೊಂಡ್ರೆ ಚಿಕ್ಕ ಪಾಲನಹಳ್ಳಿ.
ಅಲ್ಲಿಂದ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ. ಅಲ್ಲಿ ರಾಮ ದೇವಸ್ಥಾನಕ್ಕೆ ನಾವು ಹೋಗಿದ್ದು. ತುಂಬ ಜನ ಇದ್ದಾರೆ ಅಂದ್ಕೊಂಡು ಹೋದ್ವಿ, ಆದರೆ ನಾವು ಬರೋದು ಲೇಟ್ ಆಯಿತು. ಅಷ್ಟೊಂದು ಜನ ಏನಿರಲಿಲ್ಲ, ನಿಧಾನಕ್ಕೆ ಹೋದ್ವಿ. ಗಾಡಿ ಪಾರ್ಕಿಂಗ್ ಅಂತ ಜಾಗ ನೆರಳು ನೋಡಿದ್ವಿ, ಆದರೆ ಎಲ್ಲೂ ನೆರಳು ಸಿಗಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಹಾಕ್ಬಿಟ್ಟು ಕಾಲು ತೊಳ್ಕೊಂಡು ದೇವಸ್ಥಾನದೊಳಗೆ ಹೊರಟ್ವಿ. ಇಲ್ಲಿ ಭಾನುವಾರ ಆಗಿರೋದ್ರಿಂದ ಮುಡಿ ಕೂಡ ಕೊಡ್ತಾರೆ ಮು ವಾರದ ದಿವಸ. ಹಾಗಾಗಿ ಮುಡಿ ಕೊಡೋ ತವ ಸ್ವಲ್ಪ ಜನ ಇದ್ದರು ಅಷ್ಟೇ, ಪೂಜೆ ಮಾಡಿಸೋ ತವ ಏನಿರಲಿಲ್ಲ. ನಾನು ನಮ್ಮ ಪಾಪುಗೆ ಮೊದಲು ಮುಡಿ ಕೊಟ್ಟಿದ್ದು ಈ ದೇವಸ್ಥಾನದಲ್ಲೇ. ಇದು ನಮ್ಮ ಮನೆ ದೇವರು, ರಾಮ ದೇವರು. ಯಾರೂ ಜನ ಇರಲಿಲ್ಲ, ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವರು ಬೇರೆ ಊರಿಗೂ ಹೋಗಿತ್ತು, ಮೆರವಣಿಗೆ ಕರ್ಕೊಂಡು ಹೋಗಿದ್ರು. ಅದು ಇನ್ನು ಸಂಜೆನೇ ಬರೋದು ಅಂತ ಅಲ್ಲಿರೋರು ಹೇಳಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಈಚೆ ಬಂದು ದೇವಸ್ಥಾನದಲ್ಲಿ ಕುತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಹಾಗೆ ಪ್ರಸಾದ ಎಲ್ಲ ಮುಂಚೆನೇ ಕೊಟ್ಟಿದ್ದರು, ಹಾಗಾಗಿ ಪ್ರಸಾದ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಪ್ರಸಾದ ಬಾಳೆಹಣ್ಣು ಇತ್ತಲ್ಲ, ಅದರಲ್ಲೇ ಸ್ವಲ್ಪ ಸ್ವಲ್ಪ ಎಲ್ಲ ತಿಂದ್ಕೊಂಡು ಅಲ್ಲೇ ಕೂತಿದ್ದು ಬಂದ್ವಿ. ಪಕ್ಕದಲ್ಲೇ ನಾಲ್ಕು ದೇವಸ್ಥಾನ ಇದೆ, ಅದಕ್ಕೂ ಹೋಗಬೇಕಿತ್ತು. ಅಲ್ಲಿಗೆ ಹೋಗೋಣ ಅಂತ ಎಲ್ಲ ಹೊರಟ್ವಿ ಅಲ್ಲಿಂದ. ಸ್ವಲ್ಪ ಜನನೂ ಜಾಸ್ತಿ ಆಯ್ತಾಯಿದ್ರು, ಈಗ ಬರ್ತಾಯಿದ್ರು ಎಲ್ಲ. ನಾವೇ ಲಾಸ್ಟು ಅಂದ್ಕೊಂಡ್ವಿ, ಇನ್ನು ಈಗ ಸ್ಟಾರ್ಟಿಂಗ್ ಬರ್ತಾಯಿದ್ರು. ನಾವು ನೆಕ್ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಕಾಲು ಹೆಜ್ಜೆ ಇಡೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಿದೆ. ರಾಮ ದೇವಸ್ಥಾನಕ್ಕಿಂತ ಇಲ್ಲಿ ಇನ್ನೂ ಫ್ರೀ ಇತ್ತು, ರಶ್ ಏನು ಇರಲಿಲ್ಲ. ಆದರೆ ಕಾಲು ಕಲ್ ಮೇಲೆ ನಡೆಯೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿ ಮಂಗಳಾರತಿ ತಗೊಂಡು ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋದ್ವಿ. ನನ್ನ ಮಗಳು ಎಲ್ಲೋದ್ರೂ ಅಡ್ಡ ಬೀಳ್ತಾನೆ ಇದ್ಲು, ಕಾಪಾಡಪ್ಪ ಕಾಪಾಡಪ್ಪ ಅಂತ ಹೇಳ್ತಾನೆ ಇದ್ಲು. ಈಗ ಬಂದ್ವಿ. ಬೆಳಗ್ಗೆ ಹೆಸರು ಬೇಳೆ ಮಾಡಿದ್ದೆ, ಇತ್ತಲ್ಲ ಜ್ಯೂಸ್ ಮಾಡೋಣ ಅಂತ ಬತ್ ದೇವಸ್ಥಾನದಿಂದ ಬತ್ತಲೇ ಕರ್ಬೂಜ ಹಣ್ಣ ತಂದಿದ್ದೆ. ಜ್ಯೂಸ್ ಮಾಡೋದಕ್ಕೆ ಹಾಲು ಮತ್ತು ಸಕ್ಕರೆ, ಒಂದು ನಾಲ್ಕು ಏಲಕ್ಕಿ ಇಷ್ಟನ್ನು ಹಾಕಿ ಜ್ಯೂಸ್ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ, ಫ್ಲೇವರು ಚೆನ್ನಾಗೂ ಇರುತ್ತೆ. ಎಲ್ಲರಿಗೂ ಹಾಕ್ಕೊಟ್ಟು ನಾನು ನನ್ನ ಮಗಳು ಈಗ ತಿಂತಾಯಿದ್ದೀವಿ. ನನ್ನ ಮಗಳಿಗೂ ಕರ್ಬೂಜ ಹಣ್ಣಿನ ಜ್ಯೂಸು ಅಂದರೆ ಇಷ್ಟ, ಕೇಳ್ತಿದ್ದೆ ಚೆನ್ನಾಗಿದೆ ಅಂತ, ಹ್ಞೂ ಹ್ಞೂ ಅಂತಿದ್ಲು ನನ್ನ ಮಗಳು. ಮಕ್ಕಳಿಗೆ ಬಾಟಲ್ ಜ್ಯೂಸ್ ಕೊಡೋಕ್ಕಿಂತ ಮನೆಗೆ ಹಣ್ಣು ತಂದು ಜ್ಯೂಸ್ ಮಾಡಿಕೊಡೋದು ತುಂಬ ಒಳ್ಳೆಯದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.